Praise Lord. ಶುಭ ಮುಂಜಾನೆ. ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಮ್ಮೆಲ್ಲ ಸಹೋದರ ಸಹೋದರಿಯರನ್ನ ವಂದಿಸ್ತೇವೆ. ನೀವಿನ್ನು ನಮ್ಮ ಚಾನಲನ್ನು ಮೊದಲನೇ ಬಾರಿ ವೀಕ್ಷಿಸುತ್ತಿರುವುದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಪ್ರಾರ್ಥನಾ ಮನವಿಗಳನ್ನು ನಮಗೆ ಕಮೆಂಟ್ ಮೂಲಕವಾಗಿ ತಿಳಿಸಬಹುದಾಗಿದೆ.
ನಮ್ಮ ಒಡೆಯನು ರಕ್ಷಕನು ಆಗಿರುವಂಥ ಪ್ರಭುವಾದ ಯೇಸು ಕ್ರಿಸ್ತನ ನಾಮಕ್ಕೆ ಮಹಿಮೆ ಉಂಟಾಗಲಿ. ನಂತರ ಈ ನನ್ನ ಮಾತುಗಳನ್ನು ವೀಕ್ಷಿಸುತ್ತಿರುವಂಥ ನಿಮ್ಮೆಲ್ಲರಿಗೂ ಪ್ರಭುವಾದ ಯೇಸು ಸ್ವಾಮಿಯ ನಾಮದಲ್ಲಿ ನನ್ನ ವಂದನೆಗಳನ್ನು ತಿಳಿಸೋನಾಗಿದ್ದೇನೆ. ಇನ್ನೊಂದು ದಿನವನ್ನು ಕಾಣುವ ಹಾಗೆಯೂ ಈ ದಿನ ಆತನ ಸನ್ನಿಧಿಯಲ್ಲಿ ವಾಕ್ಯಗಳನ್ನು ಕೇಳುವ ಹಾಗೆಯೂ ದೇವರು ಕೊಟ್ಟ ಒಳ್ಳೆಯ ಒಂದು ಕೃಪೆಗಾಗಿ ಸ್ತೋತ್ರ. ನಾವು ಉಳಿದಿರುವಂಥದ್ದು ಆತನ ಕರುಣೆ, ಆತನ ಕೃಪೆ, ಆತನ ದಯೆ ಆಗಿದೆ. ಅದರಿಂದಲೇ ಈ ದಿನ ನಾವು ಜೀವಂತವಾಗಿದ್ದು ಆತನನ್ನು ಸ್ತುತಿಸುವ ಹಾಗೆ, ಉಸಿರಾಡುವ ಹಾಗೆ, ಆತನಿಗೆ ಮಹಿಮೆ ತರುವ ಹಾಗೆ, ಒಂದೊಂದು ಕಾರ್ಯಗಳಲ್ಲೂ ಆತನ ಇಷ್ಟಪಡುವ ರೀತಿಯಲ್ಲಿ ನಡೆದುಕೊಳ್ಳುವ ಹಾಗೆ ದೇವರು ನಮಗೆ ಕೃಪೆ ಕೊಡಲಿ. ಮುಂದಿರುವ ಸಮಯ ತನ್ನ ವಾಕ್ಯದ ಮೂಲಕ ನಮ್ಮೊಂದಿಗೆ ಏನನ್ನ ಮಾತಾಡಬೇಕೆಂಬುದಾಗಿ ಇಚ್ಛಿಸಿದಾರೋ ಆ ವಾಕ್ಯಗಳನ್ನು ನಮ್ಮೊಂದಿಗೆ ಧಾರಾಳವಾಗಿ ಮಾತಾಡಲಿಕ್ಕಾಗಿ ಮುಂದಿರುವ ಸಮಯ ದೇವರೇ ನೀನು ನನ್ನೊಂದಿಗೆ ಮಾತಾಡೆಂಬುದಾಗಿ ಪ್ರಾರ್ಥನೆಯೊಂದಿಗೆ ವಾಕ್ಯ ಸಂದೇಶದ ಭಾಗವನ್ನು ನಾವು ಪ್ರಾರಂಭ ಮಾಡೋಣ. ಕಣ್ಣುಗಳನ್ನು ಮುಚ್ಚೋಣ, ಪ್ರಾರ್ಥನೆ ಮಾಡೋಣ. ಪ್ರೀತಿ ಸ್ವರೂಪನಾದ ತಂದೆ, ಒಳ್ಳೆ ಸಮಯಕ್ಕಾಗಿ ಸ್ತೋತ್ರ. ನಿನ್ನ ಮಕ್ಕಳಾದ ನಾವು ವಾಕ್ಯವನ್ನು ಕೇಳಲಿಕ್ಕಾಗಿ ನಿನ್ನ ಸನ್ನಿಧಿಯಲ್ಲಿ ಆಗಿದ್ದೇವೆ. ನೀನು ನಮ್ಮೊಂದಿಗೆ ಮಾತನಾಡಿರಿ, ನಿನ್ನ ವಾಕ್ಯದ ಮೂಲಕ ನಮ್ಮನ್ನು ಧೈರ್ಯಪಡಿಸಿರಿ, ನಿನ್ನ ವಾಕ್ಯದ ಮೂಲಕ ನಮ್ಮನ್ನು ಬಲಪಡಿಸಿರಿ. ಪ್ರತಿದಿನ ನಿಮ್ಮ ವಾಕ್ಯದ ಮೂಲಕ ನಮ್ಮೊಂದಿಗೆ ಮಾತಾಡಿದಾಗ ಈ ದಿನವೂ ಕೂಡ ನಮ್ಮೊಂದಿಗೆ ನಿನ್ನ ವಾಕ್ಯದ ಮೂಲಕ ಮಾತಾಡಿ ನಮ್ಮನ್ನು ಬಲಪಡಿಸಿ, ನಮ್ಮನ್ನು ಧೈರ್ಯಪಡಿಸಿ, ನಿನ್ನ ಆಲೋಚನೆಯನ್ನು ನಮಗೆ ತಿಳಿಯಪಡಿಸಬೇಕು ಸ್ವಾಮಿ. ನಿಮ್ಮ ಆಲೋಚನೆ ಇಲ್ಲದೆ ನನ್ನ ಜೀವಿತದಲ್ಲಿ ಯಾವ ಜಯವನ್ನು ಕಾಣಲಿಕ್ಕೆ ಸಾಧ್ಯ ಇಲ್ಲ. ಅದರಿಂದಲೇ ನೀನು ನಮಗೆ ನಡೆಯತಕ್ಕ ಮಾರ್ಗವನ್ನು ನಿನ್ನ ವಾಕ್ಯದ ಮೂಲಕ ನಮಗೆ ತಿಳಿಯಪಡಿಸಿರಿ. ಕೀರ್ತನೆಗಾರನಾದಂಥ ದಾವೀದನು ಹೇಳುವ ಪ್ರಕಾರ, ನಾನು ನಡೆಯುವ ಮಾರ್ಗವನ್ನು ಕರ್ತನೇ ನನಗೆ ತಿಳಿಯಪಡಿಸೆಂಬುದಾಗಿ, ನಿನ್ನ ಚಿತ್ತದ ಪ್ರಕಾರ ನನ್ನನ್ನು ನಡೆಸೆಂಬುದಾಗಿ, ಅದೇ ಪ್ರಕಾರ ನಮ್ಮನ್ನು ಕೂಡ ನಿನ್ನ ವಾಕ್ಯದ ರಹಸ್ಯದೊಂದಿಗೆ, ನಿನ್ನ ವಾಕ್ಯದ ಬಲದೊಂದಿಗೆ ನಿನ್ನ ಚಿತ್ತವನ್ನು ನಮಗೆ ತಿಳಿಯಪಡಿಸಿರಿ. ಎಲ್ಲ ಘನತೆ ಮಹಿಮೆ ನಿನಗೆ, ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್. ದಿನದ ವಾಕ್ಯ ಸಂದೇಶದ ವಿಷಯ ಏನಾಗಿದೆ ಎಂಬುದಾಗಿ ನಾವು ನೋಡೋದಾದರೆ, ನಂಬಿಕೆಯನ್ನು ಹುಟ್ಟಿಸುವವನು ನಂತರ ಪೂರೈಸುವವನು ಆಗಿರುವ ಯೇಸು ಸ್ವಾಮಿಯ ಮೇಲೆ ನಮ್ಮ ದೃಷ್ಟಿಯನ್ನು ನಾವು ಇಡಬೇಕು. ನಮ್ಮ ಕಣ್ಣಿನ ನೋಟ ಆತನ ಮೇಲೆ ಆಗಬೇಕು. ಇದೇ ನಾವು ಈ ದಿನ ಧ್ಯಾನಿಸಲಿಕ್ಕಿರುವಂಥ ವಿಷಯವಾಗಿದೆ. ಅದಕ್ಕಾಗಿ ಒಂದು ವಾಕ್ಯವನ್ನು ಓದಿಕೊಳ್ಳೋಣ. ಇಬ್ರಿಯರಿಗೆ ಬರೆದ ಪತ್ರಿಕೆ 12ನೇ ಅಧ್ಯಾಯ ಅದರ 2ನೇ ವಚನ ಹೀಗೆ ಬರೆಯಲ್ಪಟ್ಟಿದೆ: ನಂಬಿಕೆಯನ್ನು ಹುಟ್ಟಿಸುವವನು ಪೂರೈಸುವವನು ಆಗಿರುವ ಯೇಸುವಿನ ಮೇಲೆ ದೃಷ್ಟಿ ಇಟ್ಟು ನಮಗೆ ನೇಮಕವಾದ ಓಟವನ್ನು ಸ್ಥಿರಚಿತ್ತದಿಂದ ಓಡೋಣ. ಆತನು ತನ್ನ ಮುಂದೆ ಇಟ್ಟಿದ್ದ ಸಂತೋಷಕ್ಕೋಸ್ಕರ ಅವಮಾನವನ್ನು ಅಲಕ್ಷ್ಯ ಮಾಡಿ ಶಿಲುಬೆಯ ಮರಣವನ್ನು ಸಹಿಸಿಕೊಂಡು ದೇವರ ಸಿಂಹಾಸನದ ಬಲಗಡೆಯಲ್ಲಿ ಆಸನಾರೂಢನಾಗಿದ್ದಾನೆ ಎಂಬುದಾಗಿ ವಾಕ್ಯದಲ್ಲಿ ಬರೆಯಲ್ಪಟ್ಟಿದೆ. ಹಾಗಾದರೆ ನಾವು ಓದಿಕೊಂಡ ವಾಕ್ಯ ಹೀಗೆ ಬರೆಯಲ್ಪಟ್ಟಿದೆ, ನಂಬಿಕೆಯನ್ನು ಹುಟ್ಟಿಸುವವನು ಪೂರೈಸುವವನಾಗಿರುವ ಯೇಸುವಿನ ಮೇಲೆ ನಾವು ನಮ್ಮ ದೃಷ್ಟಿಯನ್ನು ಇಡಬೇಕು. ಈ ದಿನಗಳಲ್ಲಿ ನಾವು ನೋಡೋದಾದ್ರೆ ಅನೇಕರು ನಮ್ಮಲ್ಲಿ ನಂಬಿಕೆಯನ್ನು ಹುಟ್ಟಿಸ್ತಾರೆ. ಮನುಷ್ಯರಾದವರು ಅನೇಕರು ನಮ್ಮಲ್ಲಿ ನಂಬಿಕೆ ಹುಟ್ಟಿಸುವಂಥ ಮಾತುಗಳನ್ನು ಆಡ್ತಾರೆ, ಆದರೆ ಅವರು ಪೂರೈಸಲಿಕ್ಕೆ ಶಕ್ತರಲ್ಲ. ಅನೇಕ ಪೂರೈಸಲಿಕ್ಕೆ ಆ ಶಕ್ತವಿಲ್ಲದ ವಿಷಯಗಳನ್ನು ಜನರು ಮನಸ್ಸಿನಲ್ಲಿ ನಂಬಿಕೆಯಲ್ಲಿ ಹುಟ್ಟಿಸ್ತಾರೆ. ನಾವು ನೋಡೋದಾದರೆ ರಾಜಕೀಯ ಪರವಾಗಿ ಅನೇಕ ನಂಬಿಕೆಗಳನ್ನು ರಾಜಕೀಯ ವ್ಯಕ್ತಿಗಳು ಹುಟ್ಟಿಸ್ತಾರೆ. ನಾವು ನಿಮಗಿಂತ ಅನುಕೂಲವನ್ನು ಮಾಡಿಕೊಡ್ತೇವೆ, ಒಂದು ವೇಳೆ ಏನಾದರೂ ನಮಗೆ ಕೊರತೆ ಇರೋದಾದರೆ ಮನೆಯನ್ನು ಕಟ್ಟಿಕೊಡ್ತೇವೆ, ರೋಡ್ ಮಾಡಿಕೊಡ್ತೇವೆ, ಅನೇಕ ವಿಷಯಗಳನ್ನು ವ್ಯಕ್ತಿಗಳು ತಿಳಿಸ್ತಾರೆ. ಮನುಷ್ಯರಾದವರು ವಾಗ್ದಾನ ಮಾಡ್ತಾರೆ, ಆದರೆ ಪೂರೈಸಲಿಕ್ಕೆ ಅಂದರೆ ಸಂಪೂರ್ಣವಾಗಿ ಪೂರೈಸಲಿಕ್ಕೆ ಅವರಿಂದ ಸಾಧ್ಯವಾಗಲ್ಲ. ಅವರ ಮನಸ್ಸು ಬೇರಾದಾಗ, ಅವರು ಮನಸ್ಸನ್ನು ಬೇರ್ಪಡಿಸಿಕೊಂಡಾಗ ಅವರು ಬದಲಾಗ್ತಾರೆ. ಪೂರ್ತಿಗೊಳಿಸಲಿಕ್ಕೆ ಅವ್ರಿಗೆಂದಿಗೂ ಸಾಧ್ಯ ಆಗಲ್ಲ. ನಂಬಿಕೆಯನ್ನು ಹುಟ್ಟಿಸ್ತಾರೆ ಅಷ್ಟೇ, ಆದರೆ ಪೂರ್ತಿಗೊಳಿಸಲ್ಲ. ಒಂದು ವೇಳೆ ನಿಮ್ಮ ಸಂಬಂಧಿಕರು ನಿಮಗೆ ನಂಬಿಕೆ ಹುಟ್ಟಿಸ್ಬೋದು, ನಿಮ್ಮ ಸ್ನೇಹಿತರು ನಿಮಗೆ ನಂಬಿಕೆ ಹುಟ್ಟಿಸ್ಬೋದು, ಒಂದು ವೇಳೆ ನೀವು ಇಷ್ಟಪಡುವವರು ನಿಮ್ಮನ್ನು ನಂಬಿಕೆಯಲ್ಲಿ ಹುಟ್ಟಿಸ್ಬೋದು. ನಿಮ್ಮ ನಂಬಿಕೆಗೆ ಹೆಚ್ಚು ಅವರು ಈಗ ಆಗ್ಬೋದು, ಈಗ ನಿನಗೆ ಮಾಡಿಕೊಡ್ತೇನೆ ಎಂಬುದಾಗಿ ಅನೇಕರು ವಾಗ್ದಾನ ಮಾಡಿ ನಂಬಿಕೆ ಹುಟ್ಟಿಸ್ಬೋದು. ಅನೇಕರು ನಾನು ಮಾಡಿಕೊಡ್ತೇನೆ ಎಂಬುದಾಗಿ ಹೇಳಿ ನಿಮಗೆ ನಂಬಿಕೆ ಹುಟ್ಟಿಸ್ಬೋದು. ಆದರೆ ತಕ್ಕ ಸಮಯ ಬಂದಾಗ ಅವರು ಎಂದಿಗೂ ಕಾರ್ಯ ರೂಪವಾಗಿ ಅದನ್ನು ತರಲಿಕ್ಕೆ ಆಗಲ್ಲ, ಯಾವುದನ್ನು ಕೂಡ ಪೂರೈಸಲಿಕ್ಕೆ ಆಗಲ್ಲ. ಮಾತು ಮಾತಾಗೆ ಉಳಿತದ. ಕಾರಣ ಮನುಷ್ಯರು ಏನೇ ವಾಗ್ದಾನ ಮಾಡಿ ನಂಬಿಕೆ ಹುಟ್ಟಿಸಿದ್ರು ಕೂಡ ಅದು ಅರ್ಧದಲ್ಲೇ ನಿಂತು ಹೋಗುವ ನಂಬಿಕೆ ಆಗಿರ್ತದೆ. ಅದರಿಂದಲೇ ಇಲ್ಲಿ ನಮ್ಮ ಪ್ರಭುವಾದ ಯೇಸು ಕ್ರಿಸ್ತನ ಬಗ್ಗೆ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ, ನಂಬಿಕೆಯನ್ನು ಹುಟ್ಟಿಸುವವನು ಮಾತ್ರ ಅಲ್ಲ, ಅದನ್ನು ಪೂರೈಸುವವನು ಆಗಿದ್ದಾನೆ. ಸತ್ಯವೇದದಲ್ಲಿ ಯೇಸು ಸ್ವಾಮಿ ಜೀವಿಸಿದ ಕಾಲದಲ್ಲಿ ಅನೇಕ ಕುರುಡರಿಗೆ, ಅನೇಕ ಕುಂಟರಿಗೆ, ಅನೇಕ ಕುಷ್ಠರೋಗಿಗಳಿಗೆ, ಸತ್ತಂತ ವ್ಯಕ್ತಿಗಳಿಗೆ ಆತನು ಜೀವವನ್ನು ಕೊಟ್ಟನು. ಅವರೊಂದಿಗೆ ಮಾತಾಡುವಾಗ ಹೀಗೆ ಹೇಳಿದ್ರು, ನಿಮಗೆ ನಂಬಿಕೆ ಮಾತ್ರ ಇರಲಿ. ಯೌವನಸ್ಥ ಮಗಳು ಸತ್ತಿ ಬಿದ್ದಂತ ಸ್ಥಳಕ್ಕೆ ಹೋಗುವಾಗ ಅವರ ತಂದೆಯೊಂದಿಗೆ ಪ್ರಭುವಾದ ಯೇಸು ಸ್ವಾಮಿ ಹೇಳ್ತಿದ್ರೆ, ತಂದೆಯೇ ನಿಮಗೆ ನಂಬಿಕೆ ಮಾತ್ರ ಇರಲಿ ಎಂಬುದಾಗಿ. ಆಕೆ ಮನೆಗೆ ಹೋದಾಗ, ತಂದೆಯೊಂದಿಗೆ ಮನೆ ಹೋದಾಗ ಯೌವನಸ್ಥ ಮಗಳು ಸತ್ತು ಹೋಗಿದ್ದಾಳೆ. ಆದರೆ ಆಕೆಯನ್ನು ಜೀವಂತವಾಗಿ ನಮ್ಮ ಪ್ರಭುವಾದ ಯೇಸು ಸ್ವಾಮಿ ಎಬ್ಬಿಸಿದನು. ತಂದೆಯಲ್ಲಿ ನಂಬಿಕೆಯನ್ನು ಹುಟ್ಟಿಸಿದ ಆ ಕಾರ್ಯವನ್ನ, ಮಗಳನ್ನ ಖಂಡಿತವಾಗ್ಲೂ ಜೀವಂತವಾಗಿ ನಾನು ಎಬ್ಬಿಸ್ತೇನೆ ಎಂಬುದಾಗಿರುವಂಥ ಆ ನಂಬಿಕೆಯನ್ನ ತಂದೆಯಲ್ಲಿ ಹುಟ್ಟಿಸಿದ ಯೇಸು ಸ್ವಾಮಿ ಮಗಳನ್ನ ಜೀವಂತವಾಗಿ ಎಬ್ಬಿಸಿ ತಂದೆಗೆ ಮಗಳನ್ನು ಒಪ್ಪಿಸಿಕೊಟ್ಟದ್ದನ್ನು ನಾವು ನೋಡ್ತೇವೆ. ಹಾಗಾದ್ರೆ ಪ್ರಿಯರೇ, ಕುರುಡರಿಗೆ ಕಣ್ಣುಗಳನ್ನು ಕೊಟ್ಟನು, ಕುಂಟರಿಗೆ ಕಾಲುಗಳನ್ನು ಕೊಟ್ಟನು, ಕುಷ್ಠರೋಗಿಗಳನ್ನು ಸೌಖ್ಯಪಡಿಸಿದನು, ಎಷ್ಟೋ ದೆವ್ವ ಪೀಡಿತರನ್ನ ಅದರಿಂದ ಬಿಡಿಸಿ ಅವರಿಗೆ ಸಮಾಧಾನ ಕೊಟ್ಟು, ಎಷ್ಟೋ ರೋಗದಿಂದ ಹಿಡಿಯಲ್ಪಟ್ಟವ್ರನ್ನ ಬಿಡಿಸಿ ಅವರಿಗೆ ಸೌಖ್ಯ ಕೊಟ್ಟು ನಮ್ಮ ಕರ್ತನು ಅನೇಕ ಕಾರ್ಯಗಳನ್ನು ಕಾರ್ಯರೂಪದಲ್ಲಿ ಪೂರೈಸಿದ. ನಾನು ಹೇಳ್ತಾ ಬಂದದ್ದು, ಯೇಸು ಸ್ವಾಮಿ ನಂಬಿಕೆಯನ್ನು ಹುಟ್ಟಿಸುವವನು ಮಾತ್ರವಲ್ಲ, ಆತನು ಪೂರೈಸುವ ಕರ್ತನಾಗಿದ್ದಾನೆ. ಪ್ರಿಯರಾದ ನಿಮ್ಮ ಜೀವಿತದಲ್ಲೂ ಕೂಡ ಏನೆಲ್ಲ ವಿಷಯಗಳಲ್ಲಿ ದೇವರು ನಿಮ್ಮ ಜೀವಿತದಲ್ಲಿ ನಂಬಿಕೆಯನ್ನು ಹುಟ್ಟಿಸಿದಾನೋ ಅವೆಲ್ಲ ವಿಷಯಗಳಲ್ಲಿ ದೇವರು ನಿಮ್ಮ ನಂಬಿಕೆಗೆ ತಕ್ಕದಾದ ಕಾರ್ಯವನ್ನು ಮಾಡುವ ಕರ್ತನಾಗಿದ್ದಾನೆ. ಏನೆಲ್ಲ ನಂಬಿಕೆಯನ್ನು ಕರ್ತನಲ್ಲಿ ನೀವು ಇಟ್ಟುಕೊಂಡಿದ್ದರು, ಯಾವೆಲ್ಲ ವಿಷಯಗಳಲ್ಲಿ ಆತನನ್ನು ನಂಬಿಕೊಂಡಿದ್ದೀರೋ, ಎಲ್ಲ ವಿಷಯಗಳ ಮೇಲೆ ಆತನಲ್ಲಿ ಭರವಸೆ ಇಟ್ಟುಕೊಂಡಿದ್ದರು, ಯಾವೆಲ್ಲ ವಿಷಯಗಳನ್ನು ಆತನು ಮಾಡಿಕೊಡ್ತಾನೆ ಎಂಬುದಾಗಿ ನಿರೀಕ್ಷಿಸಿಕೊಂಡಿದ್ದರು, ಅವೆಲ್ಲ ವಿಷಯಗಳಲ್ಲಿ ಕರ್ತನು ತಕ್ಕ ಸಮಯದಲ್ಲಿ ಅದ್ಭುತವನ್ನು ಮಾಡುವವನಾಗಿದ್ದಾನೆ. ಪ್ರಿಯರೇ, ನಿಮ್ಮ ವಿವಾಹದ ವಿಷಯದಲ್ಲಿ ಇರ್ಬೋದು, ಕೆಲಸದ ವಿಷಯದಲ್ಲಿ ಇರ್ಬೋದು, ಒಂದು ವೇಳೆ ಮನೆ ಕಟ್ಟುವ ವಿಷಯದಲ್ಲಾಗಿರ್ಬೋದು, ಒಂದು ವೇಳೆ ಮದುವೆ ಆಗುವ ವಿಷಯದಲ್ಲಿ ಇರ್ಬೋದು, ಒಂದು ವೇಳೆ ಮಕ್ಕಳ ವಿಷಯದಲ್ಲಿ ಇರ್ಬೋದು, ಮಕ್ಕಳಿನ ಭವಿಷ್ಯತ್ತಿನ ವಿಷಯದಲ್ಲಿ ಇರ್ಬೋದು, ಒಂದು ವೇಳೆ ಗರ್ಭಫಲದ ವಿಷಯದಲ್ಲಿ ಇರ್ಬೋದು, ಅನೇಕ ವಿಷಯಗಳಲ್ಲಿ ದೇವರು ನಿಮ್ಮಲ್ಲಿ ನಂಬಿಕೆಯನ್ನು ಹುಟ್ಟಿಸಿರೋದಾದ್ರೆ, ನಿನಗೊಂದು ಮಗನನ್ನು ಕೊಡ್ತೇನೆ ಎಂಬುದಾಗಿ ದೇವರು ನಂಬಿಕೆ ಹುಟ್ಟಿಸಿದ್ರೆ, ಒಂದು ವೇಳೆ ನಿನಗೆ ಒಂದು ಗರ್ಭಫಲವನ್ನು ಕೊಡ್ತೇನೆ ಎಂಬುದಾಗಿ ನಂಬಿಕೆ ಹುಟ್ಟಿಸಿದ್ರೆ, ಒಂದು ವೇಳೆ ನಿನಗೊಂದು ಕೆಲಸವನ್ನು ಕೊಡ್ತೇನೆ ಎಂಬುದಾಗಿ ದೇವರು ಒಂದು ನಂಬಿಕೆಯನ್ನು ನಿನ್ನಲ್ಲಿ ಹುಟ್ಟಿಸೋದಾದ್ರೆ, ಒಂದು ವೇಳೆ ಕುಟುಂಬದಲ್ಲಿ ಅನೇಕ ಇಕ್ಕಟ್ಟುಗಳು, ಅನೇಕ ಹಿಂಸೆಗಳಲ್ಲಿ ಬಾಧೆಯಿಂದ ಹೋಗುವ ನಿನ್ನನ್ನು ಅದರಿಂದ ಹೊರತಂದು ಸಮಾಧಾನವಾಗಿ ಮುನ್ನಡೆಸ್ತೇನೆ ಎಂಬುದಾಗಿ ದೇವರು ವಾಗ್ದಾನ ಮಾಡಿ ನಿನ್ನಲ್ಲಿ ನಂಬಿಕೆ ಹುಟ್ಟಿಸಿರೋದಾದ್ರೆ, ವಾಗ್ದಾನದಲ್ಲಿ ನಂಬಿಗಸ್ತನು, ಮಾತಿನಲ್ಲಿ ಮಾತು ತಪ್ಪದವನು, ಮಾತು ಕೊಟ್ಟರೆ ಎಂದಿಗೂ ಅದನ್ನು ನಡೆಸಲಿಕ್ಕೆ ಶಕ್ತನಾಗಿರುವ ದೇವರು, ಕರ್ತನು, ರಕ್ಷಕನು, ಒಡೆಯನಾಗಿರುವಂಥ ಯೇಸು ಕ್ರಿಸ್ತನು ನಿನ್ನಲ್ಲಿ ನಂಬಿಕೆ ಹುಟ್ಟಿಸಿರೋದಾದ್ರೆ ಆತನು ತಕ್ಕ ಸಮಯದಲ್ಲಿ ಪೂರ್ತಿಗೊಳಿಸುತ್ತಾನೆ. ಆತನು ತಕ್ಕ ಸಮಯದಲ್ಲಿ ಅದನ್ನು ಕಾರ್ಯರೂಪದಲ್ಲಿ ತರ್ತಾನೆ. ಅದರಿಂದ ಮಗಳೇ ಸೋತು ಹೋಗಬೇಡ, ಮಗನೇ ಸೋತು ಹೋಗಬೇಡ. ದೇವರು ನಿನ್ನಲ್ಲಿ ನಂಬಿಕೆ ಹುಟ್ಟಿಸಿರೋದಾದ್ರೆ ಒಳ್ಳೆ ಒಂದು ಕೆಲಸವನ್ನು ಕೊಟ್ಟೇ ಕೊಡ್ತಾನೆ. ಒಂದು ವೇಳೆ ಮಕ್ಕಳಿಲ್ಲದೆ ತುಂಬಾ ವರ್ಷಗಳಿಂದ ಮದುವೆಯಾಗಿ ಮಕ್ಕಳಿಲ್ಲದೆ ಇರುವಂತಹ ನಿಂದನೆಯನ್ನ, ಅವಮಾನವನ್ನ ನೀನು ಅನುಭವಿಸಿರೋದಾದ್ರೆ, ದೇವರು ನಂಬಿಕೆಯನ್ನು ಹುಟ್ಟಿಸೋದಾದ್ರೆ ಆ ಗರ್ಭಫಲವನ್ನ ದೇವರೇ ಪೂರ್ತಿಗೊಳಿಸ್ತಾನೆ. ಕಾರಣ ವಾಕ್ಯದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ, ಪುತ್ರ ಸಂತಾನವು ಯೆಹೋವನಿಂದ ಬಂದ ಸ್ವಾಸ್ಯವು, ಗರ್ಭಫಲವು ಆತನ ಬಹುಮಾನವೇ ಎಂಬುದಾಗಿ. ಸತ್ಯವೇದದಲ್ಲಿ ನಾವು ನೋಡ್ತೇವೆ, ಇಸಾಕನೆಂಬ ಭಕ್ತನು ತನ್ನ ಹೆಂಡತಿಯಾದಂಥ ರೆಬೆಕ್ಕಳು ಬಂಜೆಯಾಗಿರುವುದರಿಂದ ದೇವರ ಹತ್ರ ಆತನು ಆಸಕ್ತಿಯಿಂದ ಪ್ರಾರ್ಥಿಸ್ತಾ ಇದ್ದಾನೆ. ಪ್ರಾರ್ಥಿಸಿದ ಇಸಾಕನ ಪ್ರಾರ್ಥನೆಯನ್ನು ಕೇಳಿದ ದೇವರು ಆತನಲ್ಲಿ ನಂಬಿಕೆಯನ್ನು ಹುಟ್ಟಿಸ್ತಾ ಇದ್ದಾನೆ. ಏನಂದ್ರೆ, ನಿನ್ನ ಹೆಂಡತಿಯಾಗಿರುವಂಥ ರೆಬೆಕ್ಕಳ ಬಂಜೆತನವನ್ನ ನಾನು ನೀಗಿಸ್ತೇನೆಂಬುದಾಗಿ ಕರ್ತನು ಆತನಲ್ಲಿ ನಂಬಿಕೆ ಹುಟ್ಟಿಸಿದ್ದನ್ನು ನಾವು ನೋಡ್ತೇವೆ. ರೆಬೆಕ್ಕಳ ಬಂಜೆತನವನ್ನು ನೀಗಿಸ್ತೇನೆಂಬುದಾಗಿ ಇಸಾಕನಲ್ಲಿ ದೇವರು ನಂಬಿಕೆ ಹುಟ್ಟಿಸಿದ ನಂತರ ಇಸಾಕನ ಪ್ರಾರ್ಥನೆಯನ್ನು ಕೇಳಿದ ದೇವರು ರೆಬೆಕ್ಕಳ ಬಂಜೆತನವನ್ನು ನೀಗಿಸಿ ಆಕೆ ಬಸುರಾಗುವ ಹಾಗೆಯೂ, ಒಳ್ಳೆಯ ಒಂದು ಗರ್ಭ ಧರಿಸಿಕೊಳ್ಳುವ ಹಾಗೆಯೂ, ಅವಳಿ ಜವಳಿ ಮಕ್ಕಳನ್ನು ಹೆರುವ ಹಾಗೆಯೂ ಆಕೆಯನ್ನು ದೇವರು ಆಶೀರ್ವದಿಸಿ ಆಕೆಯನ್ನು ದೇವರು ಮಾನಿಸಿದನು. ಪ್ರಿಯರೇ, ಹಾಗಾದರೆ ನಿನ್ನ ಜೀವಿತದಲ್ಲಿಯೂ ಕೂಡ ಅನೇಕ ದಿನಗಳಿಂದ ಮಕ್ಕಳಿಲ್ಲದೆ, ಗರ್ಭಫಲ ಧರಿಸಲಿಕ್ಕಾಗದೆ ಅನೇಕ ಹೋರಾಟಗಳ ಮಧ್ಯದಲ್ಲಿ, ಅನೇಕ ನಿಂದನೆಗಳ ಮಧ್ಯದಲ್ಲಿ ಹಾದು ಹೋಗ್ತಾ ಇರ್ಬೋದು. ದೇವರು ನಿನ್ನಲ್ಲಿ ಒಂದು ನಂಬಿಕೆಯನ್ನು ಹುಟ್ಟಿಸಿರೋದಾದರೆ ನಿನಗೆ ಒಂದು ಗರ್ಭಫಲವನ್ನು ಕೊಡ್ತೇನೆಂಬುದಾಗಿ ದೇವರು ವಾಗ್ದಾನ ಮಾಡಿರೋದಾದರೆ, ದೇವರ ವಾಗ್ದಾನ ನಿನ್ನಲ್ಲಿ ನಂಬಿಕೆಯಾಗಿ ಉಳಿಕೊಂಡಿರೋದಾದರೆ, ದೇವರು ನಂಬಿಗಸ್ತನು, ತಕ್ಕ ಸಮಯದಲ್ಲಿ ತನ್ನ ವಾಗ್ದಾನವನ್ನು ಪೂರೈಸ್ತಾನೆ. ಆತನು ನಂಬಿಕೆಯನ್ನು ಹುಟ್ಟಿಸೋದಾದರೆ ಆತನು ಅದನ್ನು ಪೂರೈಸ್ತಾನೆ. ಆದರೆ ನಾವು ಮಾಡಬೇಕಾದ್ದೇನೆಂದರೆ ಆತನ ಮೇಲೆ ದೃಷ್ಟಿ ಇಡಬೇಕು, ಆತನನ್ನೇ ನಾವು ನೋಡಬೇಕು, ಆತನನ್ನೇ ಆತುಕೊಳ್ಬೇಕು. ಅದಕ್ಕೆ ನಂಬಿಕೆಯನ್ನು ಹುಟ್ಟಿಸುವವನು ಪೂರೈಸುವವನಾಗಿರುವ ಯೇಸು ಸ್ವಾಮಿಯ ಮೇಲೆ ನಮ್ಮ ದೃಷ್ಟಿಯನ್ನು ನಾವು ಇಡಬೇಕು. ಪ್ರಿಯರೇ, ಯಾರ ಮೇಲೆ ನಾವು ದೃಷ್ಟಿ ಇಟ್ಟರು ನಮ್ಮ ನಂಬಿಕೆಗೆ ತಕ್ಕದಾದ ಕಾರ್ಯವನ್ನು ಯಾರಿಂದಲೂ ಮಾಡಲಿಕ್ಕೆ ಆಗಲ್ಲ. ಮಾಡಲಿಕ್ಕೆ ಶಕ್ತನಾದಂಥ ಒಬ್ಬರೇ ಒಬ್ಬರು, ಅದು ನಾವು ನೀವು ನಂಬಿರುವಂಥ ಪ್ರಭುವಾದ ಯೇಸು ಕ್ರಿಸ್ತನು. ಏನೇ ಪರಿಸ್ಥಿತಿಯಲ್ಲಿ ನೀವು ಹಾದು ಹೋಗ್ತಾ ಇರಿ, ಏನೇ ಸನ್ನಿವೇಶದಲ್ಲಿ ನೀವಿರಿ, ಅವೆಲ್ಲ ಇಕ್ಕಟ್ಟಾದ ಜೀವಿತದಲ್ಲಿ ನೀವು ಹಾದು ಹೋಗ್ತಾ ಇದ್ರು, ಏನೆಲ್ಲ ಸಮಸ್ಯೆಗಳನ್ನ ನೀವು ಎದುರಿಸ್ತಾ ಇದ್ರು, ಏನೆಲ್ಲ ಪರಿಸ್ಥಿತಿಗಳನ್ನ ಎದುರಿಸ್ತಾ ಇದ್ರು, ಏನೆಲ್ಲ ಸೋಲುಗಳನ್ನ ನೀವು ಅನುಭವಿಸ್ತಾ ಇದ್ರು, ಆತನ ಮೇಲೆ ದೃಷ್ಟಿ ಇಟ್ಟರೆ ಸಾಕು. ಆತನ ಮೇಲೆ ಅಂದ್ರೆ ನಂಬಿಕೆಯನ್ನು ಹುಟ್ಟಿಸುವನು ಪೂರೈಸುವನು ಆಗಿರುವ ಯೇಸು ಕ್ರಿಸ್ತನ ಮೇಲೆ ನಿಮ್ಮ ದೃಷ್ಟಿ ಇಟ್ಟು ಆತನನ್ನ ನೀವು ಆತುಕೊಳ್ಳೋದಾದ್ರೆ ಆತನು ತಕ್ಕ ಸಮಯದಲ್ಲಿ ನಿಮ್ಮ ಆ ಕಾರ್ಯಗಳನ್ನ, ನಿಮ್ಮ ಪರಿಸ್ಥಿತಿಗಳನ್ನ ಬದಲಾಯಿಸಲಿಕ್ಕೆ ಶಕ್ತನಾಗಿದ್ದಾನೆ. ಆತನ ಮೇಲೆ ದೃಷ್ಟಿ ಇಟ್ಟವರ ಮುಖವು ಎಂದಿಗೂ ಲಜ್ಜೆಯಿಂದ ಕೆಡುವುದಿಲ್ಲ ಎಂಬುದಾಗಿ ವಾಕ್ಯದಲ್ಲಿ ನಾವು ನೋಡ್ತೇವೆ. 34ನೇ ಕೀರ್ತನೆ ಅದರ 5ನೇ ವಚನ ಹೀಗೆ ಬರೆಯಲ್ಪಟ್ಟಿದೆ, ಆತನನ್ನೇ ಅಂದರೆ ಯೇಸು ಸ್ವಾಮಿಯನ್ನೇ ದೃಷ್ಟಿಸಿದವರ ಮುಖವು ಪ್ರಕಾಶ ಹೊಂದುವುದೆಂಬುದಾಗಿ. ಹಾಗಾದರೆ ನೀವು ಆತನ ಮೇಲೆ ದೃಷ್ಟಿ ಇಡೋದಾದರೆ ನಿಮ್ಮ ಮುಖವು ಪ್ರಕಾಶ ಹೊಂದುತ್ತದೆ. ಅನೇಕರ ಮಾತುಗಳನ್ನು ಕೇಳಿ ನಿಮ್ಮ ಮುಖಗಳು ಕುಂದಿ ಹೋಗಿರ್ಬೋದು. ಮನುಷ್ಯನು ಕೊಡ್ತೇನೆಂಬುದಾಗಿ ನಿಮ್ಮಲ್ಲಿ ನಂಬಿಕೆ ಹುಟ್ಟಿಸಿ ಕೊಡದೇ ಇರುವಾಗ ನಿಮ್ಮ ಮುಖವು ಬಾಡಿ ಹೋಗ್ತದೆ. ಅನೇಕರು ವಾಗ್ದಾನ ಮಾಡಿ ನಿಮ್ಮ ಜೀವಿತದಲ್ಲಿ ಸಮಯ ಬಂದಾಗ ಅವರು ಕೈ ಬಿಟ್ಟು ಹೋದಾಗ, ಒಂದು ವೇಳೆ ಅವರು ಮಾತು ತಪ್ಪುವಾಗ ನಿಮ್ಮ ಮುಖಗಳು ಬಾಡಿ ಹೋಗ್ತದೆ ಅಲ್ವಾ? ಅನೇಕ ಮನುಷ್ಯರು ನಮಗೆ ವಾಗ್ದಾನ ಮಾಡ್ತಾರೆ, ನಾವು ಮಾಡಿಕೊಡ್ತೇವೆ ಅಂದರೆ ತಕ್ಕ ಸಮಯದಲ್ಲೇ ಬದಲಾಗ್ಬಿಡ್ತಾರೆ. ಅದಕ್ಕೆ ದೇವರನ್ನ ನಾವು ನೋಡೋದಾದ್ರೆ, ನಾವು ನಂಬಿರುವ ಪ್ರಭುವಾದ ಯೇಸು ಕ್ರಿಸ್ತನ ಮಾತನ್ನ ನಾವು ಗಮನಿಸೋದಾದ್ರೆ ಆತನು ಎಂದಿಗೂ ಎರಡು ಮಾತಿನವನಲ್ಲ. ಮಾಡ್ತೇನೆ ಅಂದ್ರೆ ಖಂಡಿತವಾಗ್ಲೂ ಆತನು ಮಾಡ್ತಾನೆ. ಆತನು ಒಂದು ವೇಳೆ ವಾಗ್ದಾನ ಮಾಡಿ ನಿನಗೆ ದೇವರು ಕೊಡ್ತೇನೆ ಎಂಬುದಾಗಿ ಹೇಳೋದಾದ್ರೆ ಆತನು ಎರಡು ಮಾತಿನವನಲ್ಲ. ಮಾತು ಕೊಟ್ಟರೆ ಮಾತು ತಪ್ಪದವನಲ್ಲ. ಆತನು ತಪ್ಪುವುದೇ ಇಲ್ಲ ಮಾತಿನಲ್ಲಿ. ತಕ್ಕ ಸಮಯದಲ್ಲಿ ಆತನ ಮಾತಿಗೆ ಅನುಗುಣವಾಗಿ ಆತನು ಕಾರ್ಯ ಮಾಡ್ತಾನೆ. ಹಾಗಾದರೆ ಪ್ರಿಯರೇ, ನಿಮ್ಮ ಜೀವಿತದಲ್ಲೂ ಕೂಡ ಏನೆಲ್ಲ ವಾಗ್ದಾನಗಳನ್ನು ದೇವರು ಮಾಡಿದಾರೋ ಆತನನ್ನು ನೀವು ದೃಷ್ಟಿಸೋದಾದರೆ, ಮನುಷ್ಯನಿಂದ ಅನೇಕ ಮಾತುಗಳನ್ನು ಕೇಳಿ ಮುಖ ಬಾಡಿದವರಾಗಿ ನಿರಾಶೆಗೊಂಡು ನಿರಾಶೆಯಲ್ಲಿ ಮೂಲೆಯಲ್ಲಿ ನೀವು ಕೂತಿರೋದಾದರೆ, ಮನುಷ್ಯನು ವಾಗ್ದಾನ ಮಾಡಿ ಒಂದು ವೇಳೆ ನಿನ್ನ ಸಾಲಕ್ಕೆ ಒಂದು ಬಿಡುಗಡೆ ಕೊಡ್ತೇನೆ, ನಿನ್ನ ಸಾಲದಿಂದ ನಾನು ಹೊರತರ್ತೇನೆ, ನಿನಗೆ ಬೇಕಾದ ಅಗತ್ಯನ ನಾನು ಮಾಡಿಕೊಡ್ತೇನೆ, ಒಂದು ಮನೆ ಕಟ್ಟಿಕೊಡ್ತೇನೆ, ನಿನ್ನ ಮದುವೆ ವಿಷಯದಲ್ಲಿ ನಾನು ಸಹಾಯ ಮಾಡ್ತೇನೆ. ಒಂದು ವೇಳೆ ಏನೆಲ್ಲ ವಿಷಯಗಳಲ್ಲಿ ಈ ಮನುಷ್ಯನಾದವನು ನಿನ್ನಲ್ಲಿ ನಂಬಿಕೆ ಹುಟ್ಟಿಸಿ ನಿನ್ನನ್ನು ಅವನು ಮೋಸಗೊಳಿಸಿದಾನು, ಮನುಷ್ಯನು ಮೋಸಗೊಳಿಸಿದಾನು, ಮೋಸಗೊಳಿಸಿದ ಮನುಷ್ಯನ ಮಾತನ್ನು ಕೇಳಿ ನೀನು ಮುಖ ಬಾಡಿದವಳಾಗಿ, ಮುಖ ಬಾಡಿದವನಾಗಿ ಜೀವಿತದಲ್ಲಿ ಯಾರಿಗೂ ಮುಖ ತೋರಿಸದೆ, ಯಾರೊಂದಿಗೂ ಮಾತಾಡದೆ ಮೂಲೆ ಗುಂಪಾಗಿರೋದಾದರೆ ಈ ದಿನ ನಿನಗಾಗಿ ಒಂದು ಸಂದೇಶವನ್ನು ದೇವರು ನೀಡ್ತಾ ಇದ್ದಾರೆ. ನಂಬಿಕೆಯನ್ನು ಹುಟ್ಟಿಸುವವನು ಪೂರೈಸುವವನು ಆಗಿರುವ ಯೇಸು ಕ್ರಿಸ್ತನ ಮೇಲೆ ನಿನ್ನ ದೃಷ್ಟಿ ಹೋಗೋದಾದರೆ ನಿನ್ನ ಮುಖವು ಪ್ರಕಾಶ ಹೊಂದುತ್ತದೆ. ಎಲ್ಲಿ ಲಜ್ಜೆ ಪಟ್ಟಿದ್ದೋ, ಎಲ್ಲಿ ನಿನ್ನನ್ನು ಅವಮಾನಿಸಿದ್ರು, ಎಲ್ಲಿ ನಿನ್ನನ್ನು ತಿರಸ್ಕಾರ ಮಾಡಿದ್ರು, ಎಲ್ಲಿ ನಿನ್ನನ್ನು ಅಲ್ಲಗಳೆದಿದ್ರು, ಅದೇ ಸ್ಥಳದಲ್ಲಿ ನಿನ್ನ ಮುಖವು ಪ್ರಕಾಶವಾಗಿರುವ ಹಾಗೆ, ನೀನು ಅವರ ಮುಂದೆ ತಲೆ ಎತ್ತಿ ನಡೆಯುವ ಹಾಗೆ, ಅವರ ಮುಂದೆ ದೇವರು ನಿನ್ನನ್ನು ಮಾನಿಸಿ ಅವರಿಗೆ ನಿನ್ನನ್ನು ಆಶೀರ್ವಾದವಾಗಿ ಇಡ್ತಾರೆ. ಯಾವಾಗ ಗೊತ್ತಾ? ನಾವು ಆತನ ಮೇಲೆ ನಂಬಿಕೆ ಇಡುವಾಗ, ಆತನ ಮೇಲೆ ನಮ್ಮ ದೃಷ್ಟಿಯನ್ನು ಇಡುವಾಗ. ಯೇಸು ಸ್ವಾಮಿ ನಂಬಿಕೆಯನ್ನು ಹುಟ್ಟಿಸುವವನು ಮಾತ್ರವಲ್ಲ, ಪೂರೈಸುವವನಾಗಿದ್ದಾನೆ. ದೇವರು ನಿಮ್ಮಲ್ಲಿ ಒಂದು ನಂಬಿಕೆಯನ್ನು, ಯೇಸು ಸ್ವಾಮಿ ನಿಮ್ಮಲ್ಲಿ ಯಾವುದಾದ್ರೂ ಒಂದು ನಂಬಿಕೆಯನ್ನು ಹುಟ್ಟಿಸಿರೋದಾದರೆ, ನಿನ್ನ ಮಗಳ ಸೌಖ್ಯ ವಿಷಯದಲ್ಲಿರ್ಬೋದು, ಒಂದು ವೇಳೆ ನಿನ್ನ ರೋಗದ ಸೌಖ್ಯ ವಿಷಯದಲ್ಲಿರ್ಬೋದು, ದೇವರು ನಿನ್ನನ್ನು ಗುಣಪಡಿಸುವ ವಿಷಯದಲ್ಲಿರ್ಬೋದು, ದೇವರು ನಿನಗೆ ಏನಾದರೂ ಒಂದನ್ನು ಮಾಡಿಕೊಡುವಂಥ ವಿಷಯದಲ್ಲಿರ್ಬೋದು, ಒಂದು ವೇಳೆ ಯೇಸು ಸ್ವಾಮಿ ನಿನ್ನಲ್ಲಿ ಒಂದು ನಂಬಿಕೆಯನ್ನು ಹುಟ್ಟಿಸಿರೋದಾದರೆ ಆತನು ಖಂಡಿತವಾಗ್ಲೂ ಅದನ್ನು ಪೂರೈಸೇ ಪೂರೈಸ್ತಾನೆ. ಆದರೆ ಆತನ ಮೇಲೆ ನೀವು ದೃಷ್ಟಿಸಬೇಕು, ಆತನನ್ನೇ ದೃಷ್ಟಿಸಬೇಕು, ಆತನನ್ನೇ ನೋಡಬೇಕು, ಆತನ ಮೇಲೆ ಸಂಪೂರ್ಣವಾಗಿ ಆತುಕೊಳ್ಬೇಕು. ಆತನನ್ನು ಆತುಕೊಳ್ಳೋದಾದರೆ ದೇವರು ಅದ್ಭುತ ಮಾಡ್ತಾರೆ. ಕಣ್ಣುಗಳನ್ನು ಮುಚ್ಚೋಣ, ಪ್ರಾರ್ಥನೆ ಮಾಡೋಣ. ಪ್ರೀತಿ ಸ್ವರೂಪನಾದ ತಂದೆ, ಒಳ್ಳೆ ಸಮಯಕ್ಕಾಗಿ ಸ್ತೋತ್ರ. ನಾವು ಪ್ರಾರ್ಥನೆ ಮಾಡ್ತೇವೆ. ಇದುವರೆಗಳ ಕಾಲ ನಿನ್ನ ವಾಕ್ಯದ ಮೂಲಕ ನಮ್ಮೊಬ್ಬೊಬ್ಬರೊಂದಿಗೂ ಮಾತಾಡಿದಿ. ಯಾವ ರೀತಿ ದೇವರೇ ನಾವು ನಡೆದುಕೊಳ್ಬೇಕೆಂಬುದಾಗಿ ನಮಗೆ ತಿಳಿಸಿದ್ದೀರಿ. ನಂಬಿಕೆಯನ್ನು ಹುಟ್ಟಿಸುವವನು ಪೂರೈಸುವವನಾಗಿರುವ ಯೇಸು ಕ್ರಿಸ್ತನ ಮೇಲೆ ನಮ್ಮ ದೃಷ್ಟಿ ಇಟ್ಟು ನಾವು ಇರಬೇಕು. ನಮ್ಮ ನಂಬಿಕೆಯನ್ನು ಪೂರೈಸಲಿಕ್ಕೆ ನೀವು ಮಾತ್ರನೇ ಶಕ್ತನೆಂಬುದಾಗಿ ನಿನ್ನ ವಾಕ್ಯದ ಮೂಲಕ ಕೇಳಿದ್ದೇವೆ. ಅದರಿಂದಲೇ ನಮ್ಮ ದೃಷ್ಟಿ, ನಮ್ಮ ಕಣ್ಣು ನಿಮ್ಮನ್ನೇ ನೋಡುತ್ತೇವೆ ಸ್ವಾಮಿ. ನೀವೇ ನಮಗೆ ಜಯ ಕೊಡಿರಿ. ನಮ್ಮ ಭವಿಷ್ಯತ್ತಿನಲ್ಲಿ, ನಮ್ಮ ಪರಿಸ್ಥಿತಿಗಳಲ್ಲಿ ಒಂದು ಬದಲಾವಣೆ ನಿನ್ನಿಂದಲೇ ನಮಗೆ ದೊರಕುವಂಥದ್ದಾಗಿದೆ. ನಿನ್ನನ್ನೇ ನಾನು ನಂಬ್ತೇನೆ, ನಿನ್ನನ್ನೇ ನಾನು ನಿರೀಕ್ಷಿಸ್ತೇನೆ, ನಿನ್ನನ್ನೇ ನಾನು ನೋಡ್ತೇನೆ. ನೀನು ಅದ್ಭುತ ಮಾಡು, ನಮ್ಮನ್ನು ನಡೆಸು. ಎಲ್ಲ ಘನತೆ ಮಹಿಮೆ ನಿನಗೆ ಯೇಸುವಿನ ಧನ್ಯ ನಾಮದಲ್ಲಿ ಸ್ವರ್ಗೀಯ ತಂದೆಯೇ, ಆಮೇನ್. ಈ ವಾಕ್ಯದ ಮೂಲಕ ದೇವರು ನಿಮ್ಮನ್ನು ಆಶೀರ್ವದಿಸಲಿ. ವಾಕ್ಯ ಕೇಳಿ ನಿಮ್ಮ ಮನಸ್ಸನ್ನು ದೇವರು ಬದಲಾಯಿಸಿರೋದಾದರೆ ಅನೇಕರು ಈ ವಾಕ್ಯಗಳನ್ನು ಕೇಳಿ ಅವರ ಮನಸ್ಸುಗಳು ದೇವರ ಸನ್ನಿಧಿಯಲ್ಲಿ ಸರಿಪಡಿಸಿಕೊಳ್ಳಿಕ್ಕೂ ಅವರ ಮನಸ್ಸುಗಳನ್ನು ಕೂಡ ದೇವರು ಬದಲಾಯಿಸಲಿಕ್ಕೆ ಅನೇಕರಿಗೆ ಈ ವಾಕ್ಯಗಳನ್ನು ನೀವು ಕಳಿಸಿಕೊಡಿರಿ. ಸಾಧ್ಯವಾದಷ್ಟು ನಿಮಗೆ ತಿಳಿದಂಥ ಎಲ್ಲರಿಗೂ ಈ ವಾಕ್ಯಗಳನ್ನು ಶೇರ್ ಮಾಡಿ, ಅವರು ಕೂಡ ದೇವರ ಆತ್ಮನ ಬಲವನ್ನು, ದೇವರ ವಾಕ್ಯದ ರಹಸ್ಯಗಳನ್ನು ತಿಳುಕೊಳ್ಳಲಿ, ಯೇಸು ಸ್ವಾಮಿಯ ಮೇಲೆ ನಂಬಿಕೆಯನ್ನು ಹೆಚ್ಚಿಸಿಕೊಳ್ಳಲಿ, ಆತನ ಮೇಲೆ ಹೆಚ್ಚಾದ ದೃಷ್ಟಿ ಇಟ್ಟು ಮುಂದೆ ಹೋಗ್ಲಿಕ್ಕೆ ಎಲ್ಲರಿಗೂ ಸಹಾಯವಾಗಲಿ. ನಿಮ್ಮಿಂದ ಆಗುವಷ್ಟು ಅನೇಕರಿಗೆ ಇದನ್ನು ಕಳಿಸಿಕೊಡಿ, ಅವರು ಕೂಡ ದೇವರ ವಾಕ್ಯವನ್ನು ಕೇಳಿ ಆಶೀರ್ವಾದವನ್ನು ಪಡೆದುಕೊಳ್ಳಲಿ. ನಂತರವಾಗಿ ನಿಮಗೆ ಯಾವುದಾದ್ರೂ ಪ್ರಾರ್ಥನಾ ಮನವಿಗಳಿರೋದಾದರೆ ಕೆಳಗೆ ಕೊಟ್ಟಿರುವ ನಂಬರಿಗೆ ನೀವು ಸಂಪರ್ಕ ಮಾಡೋದಾದರೆ ನಿಮಗೋಸ್ಕರ ನಾವು ಪ್ರಾರ್ಥನೆ ಮಾಡ್ತೇವೆ. ಏನೇ ವಿಷಯಗಳಿದ್ರೂ ಕೂಡ ಅಲ್ಲಿ ನೀವು ತಿಳಿಯಪಡಿಸೋದಾದರೆ ನಾವು ನಿಮಗೋಸ್ಕರ ಪ್ರಾರ್ಥನೆ ಮಾಡುವವರಾಗಿರ್ತೇವೆ. ನಂತರ ಪ್ರತಿದಿನ ನಡೆಯುವಂಥ ಪ್ರಾರ್ಥನಾ ಕೂಟಕ್ಕೆ ನೀವು ಜಾಯಿನ್ ಆಗಬೇಕಂದ್ರೆ ಆನ್ಲೈನಲ್ಲಿ ಪ್ರತಿದಿನ ಒಂದು ಪ್ರಾರ್ಥನಾ ಕೂಟ ನಡೀತಾ ಇದೆ. ಅದಕ್ಕೆ ನೀವು ಜಾಯಿನ್ ಆಗಬೇಕಂದ್ರೆ ಕೆಳಗೆ ಕೊಟ್ಟಿರುವ ಅದೇ ನಂಬರಿನಲ್ಲಿ ವಾಟ್ಸಪ್ ಇದೆ. ಅದರಲ್ಲಿ ನೀವು ಪ್ರೈಸ್ the lord ಎಂಬುದಾಗಿ ಕಳಿಸಿ, ನಂತರ ಲಿಂಕನ್ನು ಶೇರ್ ಮಾಡಿ ಎಂಬುದಾಗಿ ಕೇಳಿಕೊಳ್ಳೋದಾದರೆ ನಾವು ಅದರ ಲಿಂಕನ್ನು ನಿಮಗೆ ಕಳಿಸಿಕೊಡ್ತೇವೆ. ಅದರ ಮೂಲಕ ನೀವು ಪ್ರತಿದಿನ ನಡೆಯುವಂಥ ಪ್ರಾರ್ಥನೆಗೆ ಜಾಯಿನ್ ಆಗ್ಬೋದು. God bless you. Praise the Lord. Amen.